ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಎಂಜಲು ಮಾಧ್ಯಮದಲ್ಲೂ ಮತ್ತು ಎಂಜಲು ಪತ್ರಿಕೆ ಉದ್ಯಮ ಅನ್ಬೇಕಾ ಏನನ್ಬೇಕಾ ನಮಗಂತೂ ಗೊತ್ತಾಗ್ತಿಲ್ಲ. ನೋಡಿ ಸ್ನೇಹಿತರೆ, ನಮ್ಮ ನಾನು ಡ್ರೈವರ್, ಡ್ರೈವರಿಗೆ ತಿಳಿಯದ ತಿಳಿದಿರೋ ವಿಚಾರ, ಡ್ರೈವರಿಗೆ ತಿಳಿದಿರೋ ವಿಚಾರ ಈ ಮಾಧ್ಯಮಕ್ಕೆ, ಈ ಪತ್ರಿಕೆಗೆ ಯಾಕೆ ತಿಳಿದಿಲ್ಲ? ಸ್ವಲ್ಪ ಹಿಂದು ಮುಂದೆ ಯೋಚನೆ ಮಾಡ್ಬೇಕು ತಾನೆ. ಏನಾಗಿದೆ, ಏನು ಬಿಟ್ಟಿದೆ, ನಾವು ಏನು ಪ್ರಸಾರ ಮಾಡ್ತಾಯಿದ್ದೀವಿ ಎಂಬ ಸ್ವಲ್ಪ ಜ್ಞಾನ ಬೇಡವಾ ಅವರಿಗೆ? ಹಾಂ, ಅಲ್ಲಿ ಏನು ಸೌಜನ್ಯ ಹೋರಾಟಗಾರರು ಅಲ್ಲಿನ ಎಸ್ ಐ ಟಿ ತಂಡ ರಚನೆ ಆಗಿತ್ತಲ್ಲ, ಅದನ್ನ ರದ್ದು ಕೋರಿ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನಿಮ್ಮ ಬುರುಡೆಗೆ ಏನಾಗಿದೆ ಏನು ಬಿಟ್ಟಿದೆ ನಮಗಂತೂ ಗೊತ್ತಾಗ್ತಿಲ್ಲ. ಅಲ್ಲಿ ತಾತನ ಬುರುಡೆ ತಿರುಗ್ತೈತೆ, ಅದಕ್ಕೆ ನಿಮಗೆಲ್ಲ ತಿರುಗಿಸ್ತಾ ಇದ್ದಾರಲ್ಲ ಎಲ್ಲ ಕಾಮನ ಚೇಲಗಳು ನೀವು. ಅಲ್ಲಿ ಏನಾಗ್ತಿರೋದು? ಆ ಅರ್ಜಿ ಏನಂತಿದೆಯಾ, ರಿಟ್ ಅರ್ಜಿ ಏನಂತ ಹಾಕಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಜ್ಞಾನ ಬೇಡವಾ? ಹೇಗೆ ಸುಮ್ಮನೆ ಹಂಗೆ ದೊಡ್ಡದಾಗಿ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀರಿ, ದಾಖಲಾತಿ ಸಮೇತ ನೀವು ಪ್ರಸಾರ ಮಾಡ್ತಾಯಿದ್ರಿ. ಯಾವ ಥರ ದಾಖಲಾತಿ ಪ್ರಸಾರ ಮಾಡ್ತಾಯಿದ್ರಿ? ಸೌಜನ್ಯ ಹೋರಾಟಗಾರರ ಮೇಲೆ ಏನು ಕೇಸುಗಳಾಗಿದ್ದವು, ಯಾವ ಸೆಕ್ಷನ್ ಬಿದ್ದಿದ್ವು, ಆ ಸೆಕ್ಷನ್ನ ಕ್ರಾಸ್ ಅದನ್ನೆಲ್ಲ ಕ್ರಾಸ್ ಮಾಡಿ ಅಂತ ಹೋಗಿರ್ತಕ್ಕಂಥದ್ದು. ನೀವು ಎಸ್ ಐ ಟಿ ತಂಡಕ್ಕೆ ಎಫ್ ಐ ಆರ್ ಕೊಟ್ಟಿದ್ರು, ಆ ಎಫ್ ಐ ಆರ್ನ ಕ್ರಾಸ್ ಮಾಡೋಕ್ಕೆ ಇವ್ರು ಯಾರು ರೀ? ಸೌಜನ್ಯ ಹೋರಾಟಗಾರರು ಯಾರು ಹೇಳ್ರಿ? ಆ ಥರ ಮಾಡೋಕ್ಕೆ ಬರುತ್ತಾ? ಕಂಪ್ಲೇಂಟ್ ಕೊಟ್ಟಿದ್ದು ಯಾರು? ಎಫ್ ಐ ಆರ್ ಮಾಡಿಸಿದ್ದು ಯಾರು? ಚಿನ್ನಯ್ಯ ಜೈಲಲ್ಲಿದ್ದಾನೆ, ಅವ್ನು ಬಂದು ಏನಾನ ರಿಟ್ ಅರ್ಜಿ ಕೊಟ್ಟಿದ್ದಾನ? ನಿಮಗೆ ಎಂಜಲ್ ತುಂಬ ಮಾಧ್ಯಮಗಳು ಏನು ಅನ್ಬೇಕು ನನಗಂತೂ ಗೊತ್ತಾಗ್ತಾಯಿಲ್ಲ. ಸಾಮಾನ್ಯ ಡ್ರೈವರ್ಗೆ ಗೊತ್ತಾಗ್ತಕ್ಕಂಥದ್ದು ನಿಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಹಾಂ, ಇದನ್ನೇ ಸುಮ್ಮನೆ ಪ್ರಸಾರ ಮಾಡ್ತಾಯಿದ್ರಲ್ಲ, ಏನು ಒಳ್ಳೇದು ಕೆಟ್ಟದ್ದು ಎದಕ್ಕಿದ್ದೀರ ನೀವು? ಉತ್ತಮ ಸಮಾಜಕ್ಕಾಗಿ. ಯಾವ ಸಮಾಜಕ್ಕಾಗಿರಿ ನೀವು? ಯಾರ ಕಡೆ ಕಡೆ ಇರ್ತೀರ ನೀವು? ಸತ್ಯದ ಪರವಿರ್ಬೇಕಂಥದ್ದು ನಿಮ್ಮ ಕೆಲಸ. ಯಾಕೆ ಅನ್ಯಾಯದ ಪರವಾಗಿ ನಿಂತ್ಕೊಂತೀರಾ? ಅಟ್ಲೀಸ್ಟ್ ಏನಾಗಿದೆ ಏನು ಬಿಟ್ಟಿದೆ ಇದ್ರ ಬಗ್ಗೆ ಪ್ರಸಾರ ಮಾಡ್ತಕ್ಕಂಥದ್ದು ನಿಮ್ಮ ಹಕ್ಕಲ್ವಾ? ಅದ್ರ ಬಗ್ಗೆ ಪ್ರಸಾರ ಮಾಡಿ. ಅದನ್ನ ಬಿಟ್ಬಿಟ್ಟು ಏನು ಸುಮ್ಮನೆ ಎಂಜಲ್ ತಿನ್ಕಂತ ಏನೋ ಬೊಗಳ್ತಾ ಇದ್ದೀರಲ್ಲ. ಏನು ಗಂಟೆಗೊಂದು ನ್ಯೂಸು, ಅರ್ಧ ಗಂಟೆಗೊಂದು ನಮ್ಮದೇ ಪ್ರಶ್ ನಮ್ಮದೇ ನಮ್ಮದ್ರಲ್ಲೇ ಇದು ನಮ್ಮ ನಮ್ಮ ನಮ್ಮದ್ರಲ್ಲ ಅದನ್ನೆಲ್ಲ ಪಬ್ಲಿಷ್ ಮಾಡಿಬಿಟ್ಟಿದ್ದೀವಿ ನಾವು. ಇದನ್ನೆಲ್ಲ ಪೂರ್ವ ತನಿಖೆ ಮಾಡಿಬಿಟ್ಟಿದ್ದೀನಿ. ಈ ಏನ್ರಿ ನಿಮ್ಮದು ಹಾರ್ ಕನ್ನಡ? ನಾವು ಇದನ್ನ ಇದನ್ನ ಬೆತ್ತಲೆ ಮಾಡಿದ್ದೀವಿ ನಾವು, ಹಾಗೆ ಹೀಗೆ. ಏನ್ರಿ ಸ್ವಾಮಿ, ಬುರುಡೆ ಗ್ಯಾಂಗಿಗೆ ಮುಕುಳು ಬುಡುಕು ಅಂತ ಅದಕ್ಕೆ ಕ್ರಾಶ್ ಮಾಡೋಕ್ಕೆ ಹೋಗಿದ್ದಾರೆ ರೀ. ಎಫ್ ಐ ಆರ್ ಕ್ರಾಶ್ ಮಾಡೋಕೆ ಅವ್ರು ಯಾರು ರೀ? ಹೋರಾಟಗಾರರು ಕ್ರಾಶ್ ಮಾಡೋಕ್ಕಾಗುತ್ತಾ? ಸಾಮಾನ್ಯ ಜ್ಞಾನ ನಿಮಗಿಲ್ವಾ? ಎಫ್ ಐ ಆರ್ ಮಾಡಿಸಿದ್ದು ಯಾವನು? ಏನು ನಾನು ಮಾಡಿಸಿದ್ನಾ? ಏನು ನೀನು ಮಾಡಿಸಿದೀಯಾ? ನನಗೆ ನಿನಗೆ ಅಧಿಕಾರ ಇರುತ್ತೆ ಮಾಡಿಸಿದ್ರೆ. ಚಿನ್ನಯ್ಯ ಜೈಲಲ್ಲಿದ್ದಾನೆ, ಅವನಿಗಿರ್ತಕ್ಕಂಥ ಅಧಿಕಾರ ಇದು ಕೂಡ ಸಾಮಾನ್ಯ ಜ್ಞಾನ ಇಲ್ವಾ ನಿಮಗೆ? ಯೋಲ್ ತಿಂಬ ಮಾಧ್ಯಮಗಳೇ ನೀವು, ಎಂಜಲ್ ತಿಂಬ ಮಾಧ್ಯಮದಲ್ಲ, ಯೋಲ್ ತಿಂಬ ಮಾಧ್ಯಮದವ್ರು ನೀವು. ಅಯ್ಯೋ ನಿನ್ನ, ಅಟ್ಲೀಸ್ಟ್ ನಾವು ವೃತ್ತಿಯಲ್ಲೇ ಡ್ರೈವರ್, ನಮಗೆ ಗೊತ್ತಾಗ್ತಕ್ಕಂಥ ಮಾಹಿತಿ ನಿಮಗೆ ಗೊತ್ತಾಗಲ್ವಾ? ಒಟ್ಟಿಗೆ ಏನು ತಿಂತೀರಿ ನೀವು? ಸಮಾಜನ ಯಾವ ಕಡೆ ತಗೊಂಡು ಹೋಗ್ತಾ ಇದ್ದೀರಾ? ಉತ್ತಮ ಸಮಾಜದ ಕಡೆ ಹೋಗ್ತಕ್ಕಂಥದ್ದನ್ನೆಲ್ಲ ಬಿಟ್ಟು ಅನ್ಯಾಯದ ಕಡೆ ಹೋಗ್ತಾ ಇದ್ದೀರಲ್ಲ.
ಇದು ನಿಮ್ಗೆ ನ್ಯಾಯ ಅನಿಸುತ್ತಾ? ಶ್ರೇಯ ತರುತ್ತಾ? ಅಲ್ಲಿ ಆಗಿರ್ತಕ್ಕಂಥದ್ದು ಬೇಜಾನಿದಾವ್ರಿ, ಅಂಥದ್ರ ಬಗ್ಗೆ ತನಿಖೆ ಬೇಡ. ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರೆ ಅಲ್ಲಿ ಏನು ಇಲ್ಲ, ಚಿನ್ನ ಹೇಳ್ತಕ್ಕಂಥದ್ದೆಲ್ಲ ಸುಳ್ಳು, ಅಲ್ಲೇನು ಸಿಕ್ಕಿಲ್ಲ, ಅವ್ರು ಎರಡು ವರ್ಷ ಕುರ್ಚಿಗೋಸ್ಕರ ಇದು ಮಾಡ್ತಿದಾರಾ ಹಾಗೆ ಅನ್ಸುತ್ತಪ್ಪ ನಮಗೆಲ್ಲ. ಅಲ್ಲ ಸ್ವಾಮಿ, ಅಲ್ಲಿ ಅನಾಮತ್ ಕೇಸ್ ಇದ್ದಾವೆ ವೇದವಲ್ಲಿ, ಸೌಜನ್ಯ ಸುಳ್ಳು, ಸೌಜನ್ಯ ಕೇಸೆಲ್ಲ ಸುಳ್ಳ, ಅಲ್ಲೇನು ಆಗಿಲ್ಲ. ಹಾಂ, ಬಾಂಗ್ಲೆ ಗುಡ್ಡದಲ್ಲಿ ಅಷ್ಟೆಲ್ಲ ಸಿಕ್ಕಿದಾವಲ್ಲ, ಅದ್ರ ಬಗ್ಗೆ ಏನು ತನಿಖೆ ಇಲ್ವಾ? ಒಂದೇ ದಿನದಲ್ಲಿ ಎಪ್ಪತ್ತೆರಡು ಶವಗಳು, ಅವಕ್ಕೇನು ಆನ್ಸರ್ ಇಲ್ಲ? ಇಂಥದ್ರ ಬಗ್ಗೆ ಕೇಳಲ್ಲ ನೀವು. ಇದ್ರ ಬಗ್ಗೆ ಪ್ರಸಾರ ತಿಂಬ ಎಂಜಲು ತಿಂಬ ಮಾಧ್ಯಮದವರು ನೀವು. ನನ್ನ ಬಾಯಲ್ಲಿ ಕೆಟ್ಟ ಭಾಷೆ ಬರ್ತಾಯಿದೆ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಈ ಥರ ಪ್ರಸಾರ ಮಾಡ್ತಿದ್ರು ನಾವು ನೋಡಿ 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 ಸಾಕಾಗ್ಬಿಟ್ಟಿದೆ ನನಗೆ. ಆರಾಮಿಲ್ಲ ರೀ, ಆದರೂ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಕೇಳಿ ಕೇಳಿ ಸಾಕಾಗಿದ್ದಕ್ಕೆ. ಇಂಥ ಕೆಲಸನ ಯಾಕೆ ಮಾಡ್ತೀರಿ ನೀವು? ಸುಮ್ಮನೆ ಯಾವುದೋ ಒಂದು ಭಿಕ್ಷೆ ಬೇಡ್ಕೊಂಡ್ರೆ ಇರ್ಬೋದಲ್ತಲ್ಲ. ಸುಮ್ಮನೆ ಜನಗಳು ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಿ ನೀವು? ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗು, ನಿಮ್ಮ ಅಪ್ಪಂದೈತಲ್ಲಿ ಬುರುಡೆ, ಆ ಬುರುಡೆ ತೆಗ್ದಕ್ಕಂಥದ್ದು ಯಾರು? ಬೆಂಕಿ ಇಲ್ಲದೆ ಹೊಗೆ ಆಡುತ್ತೆ ಅಂದ್ಕೊಂಡಿದ್ದೀರಾ? ಆಗಿರ್ತಕ್ಕಂಥ ಸತ್ಯ ಘಟನೆಗಳಲ್ಲ ಇರೋದು. ಏನು ಸುಳ್ಳು ಹೇಳಿದಾರಾ? ಅಲ್ಲ ರೀ, ಸಾಕ್ಷಿದಾರನ್ನೇ ದೂರುದಾರ ಮಾಡ್ತೀರಲ್ಲ ನೀವು, ಅವರೇ ತಪ್ಪಿತಸ್ಥರು ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಶ್ರೇಯ ಅನಿಸುತ್ತಾ? ಎಸ್ ಐ ಟಿ ತಂಡದವರು ಸರ್ಕಾರಕ್ಕೆ ಇನ್ನೂ ಎರಡು ತಿಂಗಳು ಟೈಮ್ ಕೇಳಿದ್ರು, ಯಾಕೆ ಕೇಳಿದ್ರು? ಅದ್ರ ಬಗ್ಗೆ ನೀವು ಹೇಳೋದಿಲ್ಲಲ್ಲ, ಇದ್ರ ಬಗ್ಗೆ ಮಾಹಿತಿ ನಿಮ್ಗೆ ಇಲ್ವಾ? ಯಾಕೆ ಕೇಳಿದ್ರು ಅವ್ರು ಎರಡು ತಿಂಗಳು? ಮೋಹಂತಿ ಸಾಹೇಬರು ಎರಡು ತಿಂಗಳು ಮೂರು ತಿಂಗಳು ಬೇಕು, ಅಲ್ಲಿ ಬೇಜಾನಾಗಿದ್ದಾವೆ, ಇದ್ರ ಬಗ್ಗೆ ಎಲ್ಲ ಸ್ಪಷ್ಟನೆ ಬೇಕಂದರೆ ಇನ್ನೂ ಎರಡು ಮೂರು ತಿಂಗಳು ಬೇಕು. ಈ ಪರಮೇಶ್ವರ್ ಸಾಹೇಬ್ರು ಹೇಳ್ಬಿಟ್ರು ಈ ತಿಂಗಳ ಎಂಡಿಗೆಲ್ಲ ನಮಗೆ ತನಿಖೆ ರಿಪೋರ್ಟ್ ಕೊಟ್ಬಿಡಿ ಅಂತ. ಇಷ್ಟೊಂದು ಅವಸರ ಯಾಕೆ? ಯಾರು ನೋಡ್ಸಕ್ಕೆ ಹೋಗ್ತಾ ಇದ್ದೀರಿ ನೀವು? ಅಂದರೆ ಹೋರಾಟಗಾರರಿಂದ ನಿಮ್ಗೇನು ಸಿಗೋದಿಲ್ಲಲ್ಲ, ಅವ ಅವ್ರ ಕಡೆಯಿಂದ ಅತ್ಯಾಚಾರ ಕಡೆಯಿಂದ ನಿಮಗೆ ಕಂತೆ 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 ಸಿಗುತ್ತಾ? ಅದೇ ಎಲೆಕ್ಷನ್ಗೆ ಬೇಕಲ್ಲ, ನೆಕ್ಸ್ಟ್ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತಲ್ಲ, ಅವಾಗೈತೆ ನಿಮಗೆ ಮಾರಿ ಹಬ್ಬ, ಅವಾಗ ನೋಡ್ಕೊಂತಾರೆ ಜನಗಳು. ಇಲ್ಲಿ ಯಾರು ಜನರು ದಡ್ಡ ಇಲ್ಲ ರೀ, ಎಲ್ಲರೂ ಜಾಣರಾಗಿದ್ದಾರೆ. ಬುರುಡೆ ಮಾಧ್ಯಮದಲ್ಲಿ ಬುರುಡೆ ಬರ್ತಕ್ಕಂಥದ್ದೆಲ್ಲ ಗೊತ್ತಾಗಿದೆ. ನೀವು ಕೂಡ ಬುರುಡೆ ಬಿಟ್ಕೋಬೇಡ್ರಿ ಸಿದ್ದರಾಮಯ್ಯ ಸಾಹೇಬ್ರೆ. ನೋಡಿ, ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ಒಂದು ಹೆಣ್ಮಗಳು ಏನು ಕಂಪ್ಲೇಂಟ್ ಕೊಟ್ಟಿದ್ರು, ಅದೇ ಮಹಿಳಾ ಆಯೋಗ ಏನು ಕಂಪ್ಲೇಂಟ್ ಕೊಟ್ಟಿತ್ತು, ಅದ್ರ ಬಗ್ಗೆ ತನಿಖೆ ಬಿಟ್ಟು ಏನ್ರಿ ಸುಮ್ಮನೆ ಜಾರ್ಕೊಂತೀರಲ್ಲ. ಮಾಧ್ಯಮದವ್ರು ಯಾರೋ ಬಂದು ಕೇಳಿದಟ್ಟಿಗೆ ಅಲ್ಲೇನು ಸಿಕ್ಕಿಲ್ಲ, ಏನು ಬಿಟ್ಟಿಲ್ಲ, ನಮಗನ್ನು ಕೇಳಲೇಬೇಡ್ರಿ. ಇದರಲ್ಲಿ ಸತ್ಯಾಂಶ ಏನೆಂಬುದು ಹೊರಗೆ ಬರುವ ನೋಡಿ ಸ್ನೇಹಿತರೆ, ಇದು ಇಲ್ಲಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಸತ್ಯಾಂಶ ಏನು ತೋರಿಸ್ಬೇಕು ಎಂಬುದು ಇವ್ರ ಉದ್ದೇಶನೇ ಅಲ್ಲ. ಹೆಸ್ರಿಗೆ ಮಾತ್ರ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅನ್ನೋ ತನಿಖೆನ ರಚನೆ ಮಾಡಿದ್ದೀವಿ. ಯಾವ ಥರ ಮಾಡಿದ್ದಾರೆ? ಯಾರು ಯಾರಿಗೆ ಕ್ಲೀನ್ ಶೀಟ್ ಕೊಡ್ತಾ ಇದ್ದಾರೆ? ಕಾಮನನ ಪರವಾಗಿನ, ಕಾಮುಕರ ಪರವಾಗಿನ? ನಮಗಂತೂ ಅರ್ಥ ಆಗ್ತಾ ಇಲ್ಲ. ಆ ಸಾಹೇಬ್ರು ಹೇಳ್ತಿದ್ದಾರೆ ಇನ್ನು ಎರಡು ಮೂರು ತಿಂಗಳು ಬೇಕಂತೇಳಿ. ಮತ್ತು ಇವರು ಗೃಹ ಮಂತ್ರಿ ಹೇಳಿದ್ರಲ್ಲ ಪರಮೇಶ್ವರ್ ಸಾಹೇಬರು, ಎಸ್ ಐ ಟಿ ತಂಡದ ಮೇಲೆ ಯಾವುದೇ ಕಾರಣಕ್ಕೂ ಒತ್ತಡ ಇರಲ್ಲ. ಇದೇನ್ರ ಮತ್ತೆ ಎಂತಾರೆ ಇದನ್ನ ಒತ್ತಡ ಅಂತಾರೆ, ಏನಂತಾರೆ ಇದನ್ನ? ಇಂಥ ಸಂಪತ್ತಿಗೆ ಯಾಕ್ರಿ ಎಚ್ ಎಸ್ ಐ ಟಿ ತಂಡವನ್ನು ರಚನೆ ಮಾಡಬೇಕಾಗಿತ್ತು?
ಹಾಂ, ಪಂಚಾಯತಿಯಲ್ಲಿ ದಾಖಲಾತಿ ಪ್ರಕಾರ ಏನು ಮಾಡಿದ್ದಾರೆ ಏನಿಲ್ಲ ಪ್ರತಿಯೊಂದು ಅದ್ರ ಬಗ್ಗೆ ತನಿಖೆ ಮಾಡೋದೇ ಬೇಡವಾ? ಅಲ್ಲಿ ಏನಾಗಿದ್ದಾವೆ ಅದ್ರ ಬಗ್ಗೆ ತನಿಖೆ ಮಾಡೋದೇ ಬೇಡವಾ ನಿಮಗೆ? ಯಾರು ಕ್ಲೀನ್ ಶೀಟ್ ಕೊಡ್ತಾ ಇದ್ದೀರಿ? ನಕಲಿ ದೇವಮಾನ ಇದಾನಲ್ಲ ಅಲ್ಲಿ, ಅವನ ನಿಜವಾದ ದೇವಮಾನವನ್ನು ತೋರಿಸ್ತಾ ಇದ್ದೀರಾ? ಹಾಗೆ ಕಾಣ್ತಿದೆ ನಮಗೆಲ್ಲ. ನಾವು ಅವ್ರನ್ನ ಅಪರಾಧಿ ಅಂತ ಹೇಳ್ತಾ ಇಲ್ಲ, ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ನಿಖರವಾಗಿ ತನಿಖೆ ಆಗಲಿ. ನಿಮ್ಮ ಬಾಯಿಗೆ ಒಂದು ಮಾತು ಬರಲಿಲ್ಲ ಅಲ್ರಿ. ತನಿಖೆ ಆಗಲಿ, ನಿಜವಾಗ್ಲೂ ತನಿಖೆ ಆಗಲಿ, ಅಲ್ಲಿ ಆಗಿರ್ತಕ್ಕ ಸಂತ್ಯ ಸತ್ಯಾಂಶ ಎಲ್ಲ ಹೊರಗೆ ಬರಲಿ. ಈ ಭಾವನೆನೇ ಇಲ್ಲಲ್ಲ ನಿಮಗೆ. ಏನು ಅನ್ಬೇಕು ನಿಮಗೆ ಹೇಳ್ರಿ? ಏನೋ ಬೈದ್ಬಿಟ್ರೆ ನಾವು ನಮ್ಮನ್ನು ತಗೊಂಡು ಒಳಗಾಗ್ತೀರಂಗ ನೀವು. ಅಷ್ಟೊಂದು ರೋಷ ಬರ್ತ್ಕೊಂಡ್ರಿ ಸಾಮಾನ್ಯ ಜನಗಳಿಗೆ. ನಿಮ್ಗೆ ಯಾಕೆ ಬರ್ತಾ ಇಲ್ಲ? ನಿಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಇದು ಸಾಮಾನ್ಯ ಜನರ ಪ್ರಶ್ನೆ ಇದು. ನಾನು ಅವ್ರ ಪರವಾಗಿ ಕೇಳ್ತಾ ಇದ್ದೀನಿ ಅಂದ್ಕೊಳ್ರಿ. ಇದಕ್ಕೇನು ಆನ್ಸರ್ ಕೊಡ್ತೀರಾ ಹೇಳ್ರಿ? ಹಾಂ, ತಾರ್ಕಿಕ ಹಂತಕ್ಕೆ ತರದಲೇ ಸುಮ್ಮನೆ ಯಾ ಯಾವುದೋ ಒಂದು ರಿಪೋರ್ಟ್ ಕೊಡಿ ಮುಚ್ಚಾಕು. ಇಂಥ ಸಂಪತ್ತು ಯಾಕೆ ಎಸ್ ಐ ಟಿ ಬೇಕು ನಮಗೆ? ಯಾಕೆ ರಚನೆ ಮಾಡಿದ್ರಿ? ಹೋರಾಟಗಾರರನ್ನು ಒತ್ತಿಕ್ಕುವ ಒಂದು ದೊಡ್ಡ ಹುನ್ನಾರ ನೋಡಿ. ತನಿಖಾಧಿಕಾರಿಗಳು ಮೊನ್ನೆ ಒಂದು ನೋಟಿಸ್ ಕೊಟ್ಟಿದ್ದಾರೆ ನಾಲ್ಕು ಜನದ ಮೇಲೆ, ಮಹೇಶ್ ಅಣ್ಣ, ಗಿರೀಶ್ ಅಣ್ಣ, ವಿಠಲ್ ಗೌಡ, ಜಯಂತ್ ಅಣ್ಣನ ಮೇಲೆ. ಅದು ಏನೋ ಈ ಟೈಮಿಗೆ ಬರ್ದಿದ್ದರೆ ನಿಮಗೆ ತಗೊಂಡೋಗಿ ಒಳಗಾಗ್ತೀವಿ. ಏನ್ರಿ ಅವರು ಸಾಕ್ಷಿದಾರರು? ಹತ್ತತ್ತು ಸಲ ಬಂದರೆ ಎಂಟೊಂಬತ್ತು ಸಲ ಬಂದಿದ್ದಾರೆ, ನೂರಾರು ಗಂಟೆ ತನಿಖೆ ಆಗಿದೆ. ಇನ್ನೂ ತನಿಖೆ ಅವ್ರ ಪರವಾಗಿನಾ? ಹ್ಞೂ ಹೇಳಿ, ಇನ್ನೂ ತನಿಖೆ ಬರ್ಬೇಕಾ? ಬರ್ತಾರೆ ಬಿಡ್ರಿ, ಅದಕ್ಕೇನು ತಲೆ ಕೆಡಿಸ್ಕೊ ತಲೆಸ್ಕ ತಲೆ ಕೆಡಿಸ್ಕೊಂಬಕ್ಕೆ ಹೋಗಬೇಡಿ, ಬರ್ತಾರೆ ಅವರು. ಆದರೆ ನೀವು ಪದೇ ಪದೇ ಅವ್ರನ್ನ ಯಾಕೆ ಕರಿತೀರ? ಅದು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥದ್ದು ಯಾರು? ಚಿನ್ನ ಯಾರನ್ನ ಆರೋಪಿ ಸ್ಥಾನದಲ್ಲಿ ಇಟ್ಟು ಅಪರಾಧ ಇವರೇ ಇಂಥವ್ರು ಎಸಗಿದ್ರು ಅಂತ ಅಂಥವ್ರನ್ನ ಏನೋ ಮಾಡಿದ್ರೆ ನೀವು? ನಿಮ್ಮ ಮನೆ ಬರಕ್ಕೆ ಒಂದು ನೋಟಿಸನ್ನು ಕೊಟ್ರ? ಅಂಥವ್ರಿಗೆ ನೋಟಿಸ್ ಕೊಟ್ರ? ಕೊಟ್ಟು ತನಿಖೆ ಕರೆದ್ರ? ದೊಡ್ಡ ವ್ಯಕ್ತಿ ಮೇಲೆ ಹಿಂಗೆ ಅಪರಾಧ ಬಂದಿದೆ, ಅವ್ರನ್ನೇನಾದ್ರೂ ಹೋಗಿ ನೀವಾದರೂ ಭೇಟಿಯಾಗಿ ಏನೋ ವಿಚಾರಣೆ ಮಾಡಿದ್ರಾ? ಬರೀ ಹೋರಾಟಗಾರರ ಮೇಲೆ ಒಂದೇ ನೀವು. ಇದೇ ಒಂದು ದೊಡ್ಡ ಷಡ್ಯಂತ್ರ ನಿಮ್ಮದು. ಏನು ಹೇಳಿದ್ರೆ ಒಳ್ಳೆಯರಲ್ಲ ಒಳ್ಳೆಯರಲ್ಲ, ಸೌಜನ್ಯ ಹೋರಾಟಗಾರರು ಒಳ್ಳೆಯಲ್ಲ. ಸ್ವಾಮಿ, ನಾವು ಏನು ಮಾಡಿದ್ದೀವಿ ಸೌಜನ್ಯ ಹೋರಾಟಗಾರರು? ನ್ಯಾಯ ಕೇಳ್ತಕ್ಕಂಥದ್ದು. ಮೊನ್ನೆ ನೋಡಿ, ಒಂದು ಮನವಿ ಪತ್ರ ಕೊಡೋಕ್ಕೆ ಹೋದರೆ ಬಿಡ್ತಾ ಇಲ್ಲ, ಅದು ಕೂಡ ಪರ್ಮಿಷನ್ ಬೇಕಂತೆ. ಮೈಕು ಇಲ್ಲ ಧರಣಿನೋ ಇಲ್ಲ ಹೋರಾಟಕ್ಕಾದರೆ ಪರ್ಮಿಷನ್ ಬೇಕು, ಒಪ್ಪಿಗೆ ಅಂತೀವಿ. ಒಂದು ಮನವಿ ಪತ್ರ ಕೊಡೋಕ್ಕೆ ಸಮೇತ ಪರ್ಮಿಷನ್ ಇಲ್ವಾ? ಇದು ಯಾವ ಸೀಮೆ ರಾಜಕೀಯ? ಇದು ಯಾವ ಸೀಮೆಯ ಷಡ್ಯಂತ್ರ? ಎಲ್ಲಿಗೆ ಹೋಗ್ತಿದೆ ನಮ್ಮ ಸರ್ಕಾರ? ಇದ್ರ ಬಗ್ಗೆ ಏನೋ ಮಾತಾಡೋಂಗಿಲ್ಲಲ್ಲ ಮಾಧ್ಯಮದವರು. ಪರ್ಮಿಷನ್ ತಗೊಂಡೋಗೇ ಕೊಡಬೇಕಾಗಿತ್ತಂತೆ ಇವರಿಗೆ. ಅಲ್ಲಿನ ಅವರೇನೋ ಇದು ಮಾ ಧರಣಿ ಮಾಡೋಕ್ಕೆ ಹೋಗಿದ್ರ? ಮನವಿ ಪತ್ರ ಕೊಡೋಕೆ ಹೋಗತಕ್ಕಂಥದ್ದು, ಅದು ಕೂಡ ಪರ್ಮಿಷನ್ ಇಲ್ಲ ಅಂತೇಳಿ ತಗೊಂಡೋಗಿ ಸೌಜನ್ಯ ಹೋರಾಟಗಾರನ ತಗೊಂಡೋಗಿ ಒಳಗಾಗ್ತಿರಲ್ಲ ನೀವು. ಏನು ಅನ್ಬೇಕು ನಿಮಗೆ ಹೇಳಿ? ಅಲ್ಲಿನ ಪೊಲೀಸರು ಯಾರ ಕೈಯಲ್ಲಿದ್ದಾರೆ? ಅಲ್ಲಿನ ಸ್ಟೇಷನ್ ಯಾರ ಕೈಯಲ್ಲಿದೆ? ಹಾಂ, ಸರ್ಕಾರ ಇದ್ರ ಬಗ್ಗೆ ಏನು ಗಮನ ಹರಿಸಲ್ವಾ? ಹಿಟ್ಲರ್ ರಾಜ್ಯದಲ್ಲಿ ಇದೀವ ನಾವು? ಹಿಟ್ಲರ್ ಸಾಮ್ರಾಜ್ಯನ ಇದು? ಹ್ಞೂ, ಹೀಗೆ ಹಗಲತ್ತಲ್ಲೇ ಈ ಥರ ಆಗ್ತಿದೆ. ಅಲ್ಲಿ ಧರ್ಮಸ್ಥಳದಲ್ಲಿ ಆಗಿದೆ, ನೈಟ್ ಯಾವ ಥರ ಆಗಿದೆ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೆ ಹೃತ್ಪೂರ್ವಕವಾದ ವಂದನೆಗಳು. ಜಸ್ಟಿಸ್ ಫಾರ್ ಸೌಜನ್ಯ ಈಗ ಶೈಲಜಾ ಮೇಡಮ್ ಅವ್ರದ್ದು ವಿಡಿಯೋ ಹಾಕ್ತೇನೆ, ದಯವಿಟ್ಟು ನೋಡಿ, ಇನ್ನೂ ಅರ್ಥ ಆಗುತ್ತೆ ನಿಮಗೆ. ನನಗಿಂತ ಚೆನ್ನಾಗಿ ಹೇಳಿದ್ರು ಅವರು. ಆ ವಿಡಿಯೋ ಹಾಕ್ತೇನೆ, ದಯವಿಟ್ಟು ನೋಡಿ. ಜಸ್ಟಿಸ್ ಫಾರ್ ಸೌಜನ್ಯ ಆ ವಿಡಿಯೋ ನೋಡಿ.
ಸ್ನೇಹಿತರೆ, ಪವರ್ ಟಿವಿ ರಾಕೇಶ್ ಡ್ರೆಸ್ ನೋಡಿದ್ರ? ಹಬ್ಬನೇ ಹಬ್ಬ ರಾಕೇಶ್ ಶೆಟ್ಟಿ ಅವ್ರಿಗೆ. ಅವರು ರೇಷ್ಮೆ ಪಂಚೆ, ರೇಷ್ಮೆ ಶರ್ಟು, ಶಲ್ಯ ಎಲ್ಲ ಹಾಕೊಂಡು ಪೋಸ್ಟರ್ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಇವತ್ತು ಆರೂವರೆ ಗಂಟೆಗೆ ಏನೋ ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂತೆ, ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಹೈಕೋರ್ಟ್ ಮೆಟ್ಲೇರ್ಬಿಟ್ಟಿದೆ, ನಮ್ಮನ್ ಬಿಟ್ಬಿಡಿ, ನಮ್ಮ ನಾವಿನ್ನೂ ಹೋರಾಟ ಮಾಡಲ್ಲ ಅಂತ ಹೇಳಿ ಮೆಟ್ಲೇರ್ಬಿಟ್ಟಿದ್ದಾರೆ ಅನ್ನುವಂತ ಒಂದು ಸಂಭ್ರಮ ರಾಕೇಶ್ ಶೆಟ್ಟಿ ಅವ್ರಿಗೆ. ಅಂಡ್ ಒನ್ ಮೋರ್ ಥಿಂಗ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ ಸ್ಮಿತಾ ಅಕ್ಕ ಕೂಡ ಇವತ್ತು ರೇಷ್ಮೆ ಸೀರೆ ಉಟ್ಕೊಂಡು ನಮ್ಮ ಆರ್ ಕನ್ನಡದಲ್ಲಿ ಫುಲ್ಲು ಖುಷಿನೋ ಖುಷಿ, ಹೈಕೋರ್ಟ್ ಮೆಟ್ಲೇರ್ಬಿಟ್ಟವ್ರೆ, ಎಸ್ ಐ ಟಿನ ಇವರೇ ಬಂದ್ ಮಾಡಿಸ್ಬಿಡ್ತಾರೆ, ಇನ್ನು ಇವತ್ತಲ್ಲ ನಾಳೆ ಅಲ್ಲ, ಇನ್ನ ಮುಂದ್ ಎಂದಿಗೂ ಯಾವತ್ತಿಗೂನು forever forever no justice for Soujanya ಅಂತ ಹೇಳಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ಅನ್ಸುತ್ತೆ. See, whatever it is, ನಾವು ವಿಷಯಕ್ಕೆ ಬರೋಣ, ಅವರನ್ನ ತಮಾಷೆ ಮಾಡೋದು ಇದ್ದದ್ದೇ. ವಿಷಯ ಏನಪ್ಪಾ ಅಂದ್ರೆ, ನಾನು ಜಯಂತ್ ಅವ್ರಿಗೆ ಕಳಿಸಿರುವಂತಹ ಒಂದು ನೋಟಿಸ್ ಅನ್ನ ಅಬ್ಸರ್ವ್ ಮಾಡಿದೆ. ಆ ನೋಟಿಸ್ ಅಲ್ಲಿ ಒಂದೆರಡು ಸೆಕ್ಷನ್ ಹೇಳ್ತೀನಿ ಎಕ್ಸಾಂಪಲ್ಗೆ ಅಷ್ಟೇ. ಆ ನೋಟಿಸ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, three thirty six one section ಇತ್ತು, ತ್ರೀ ಲೆವೆನ್ ಒಂದ್ ನೋಡಿದೆ, two twenty seven twenty eight ಹೀಗೆ ಒಂದ್ ಕೆಲವೊಂದು ಸೆಕ್ಷನ್ಸ್ ನೆಲ್ಲ ಅಬ್ಸರ್ವ್ ಮಾಡಿದೆ. ಸಿ, ಬಿ ಎನ್ ಎಸ್ ಕಾಯ್ದೆ ಏನ್ ಹೇಳಪ್ಪ ಏನ್ ಹೇಳತ್ತೆ ಅಂದ್ರೆ, ಇದೆಲ್ಲ ಬಂದ್ಬಿಟ್ಟು ಅದರಲ್ಲೂ ಪರ್ಟಿಕ್ಯುಲರ್ಲಿ ತ್ರೀ ತರ್ಟಿ ಸಿಕ್ಸ್ ನಿಮ್ಗೆಲ್ಲ ಅರ್ಥ ಆಗತ್ತೆ ಇದು ಅನ್ನೋದಕ್ಕೆ ಹೇಳ್ತೀನಿ. ಫೋರ್ ಟ್ವೆಂಟಿ ಕೇಸ್ ಏನು, ಫೋರ್ ಟ್ವೆಂಟಿ ಕೇಸು ಏನೋ ಒಂದು ಚೀಟಿಂಗ್ ಮಾಡಿದ್ದಾರೆ ಅಂತ ಹೇಳಿ, ಯಾವುದೋ ಒಂದು ರೆಕಾರ್ಡ್, ಎಲೆ ಎಲೆಕ್ಟ್ರಾನಿಕ್ ರೆಕಾರ್ಡ್ ಅಥವಾ ಯಾವುದೋ ಒಂದು ಡಾಕ್ಯುಮೆಂಟ್ ನ ಫೋರ್ಜರಿ ಮಾಡಿದ್ದಾರೆ ಅನ್ನುವಂಥದ್ದು ಫೋರ್ ಟ್ವೆಂಟಿ ಸೆಕ್ಷನ್ ನಿಮ್ಗೆಲ್ಲ ಗೊತ್ತಿರೋ ಅಂತದ್ದೇ. ಈ ಸೆಕ್ಷನ್ ಈಗ ಬದಲಾಗಿ I P C ಬದಲಾಗಿ ಬಿ ಎನ್ ಎಸ್ ಬಂದ್ಮೇಲೆ ಅದು ತ್ರೀ ತರ್ಟಿ ಸಿಕ್ಸ್ ಆಗಿದೆ. ಸಿ, ಈ ಎಲ್ಲ ಸೆಕ್ಷನ್ಸ್ ಅನ್ನ ಅಬ್ಸರ್ವ್ ಮಾಡುವಾಗ ನನಗೂ ಅನ್ನಿಸ್ತು, ಯಾಕಂದ್ರೆ ಆಬ್ವಿಯಸ್ಲಿ ಅದಕ್ಕೆ ಪನಿಷ್ಮೆಂಟು ಸೆವೆನ್ ಇಯರ್ಸ್ ವರ್ಗುನು ಇದೆ, ಏನಾದ್ರೂ if at all it is proved up to seven years. ಈ ಸೆವೆನ್ ಇಯರ್ಸ್ ಜಯಂತ್ ಟಿ ಅವರು ಯಾಕೆ ಒಳಗಡೆ ಇರ್ಬೇಕು? ಅವ್ರಿಗೆ ಅನ್ಸಿರ್ಬೋದಪ್ಪ, ನನಗೆ ಈ ನೋಟಿಸ್ ಅನ್ನ ಕೊಟ್ಟು ಕರೆದಿದ್ದಾರೆ, ಮೇ ಬಿ ನಾನು ಹೋದ್ರೆ ಈ ವಿಚಾರಣೆಗೆ ನನ್ನನ್ನ ಪೊಲೀಸ್ನವರು ಲಾಕ್ ಮಾಡ್ಬೋದು ಅಂತ ಅನ್ಸಿರ್ಬೋದು. ಸೊ ಅವರು ಆ ನೋಟಿಸ್ ಅನ್ನ ಹಾಗೂ ಆ ಎಫ್ ಐ ಆರ್ ಏನ್ ಅವ್ರಿಗೆ ಆಗಿದೆ ಅವ್ರ ಮೇಲೆ, ಆ ಎಫ್ ಐ ಆರ್ ಅನ್ನ ರದ್ದತಿ ಮಾಡಿ, ನಾನು ಆ ರೀತಿಯಾದ ಯಾವುದೇ ಒಂದು ಮೇಲ್ನೋಟಕ್ಕಾಗ್ಲಿ ಅಥವಾ ಈ ಮೊದ್ಲಾಗ್ಲಿ ನಾನು ಆ ರೀತಿಯಾದ ಯಾವುದೇ ಕ್ರೈಮ್ಸ್ ಅನ್ನು ಮಾಡಿರೋ ತರ ನನಗೆ ಅನಿಸ್ತಾ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಅನ್ನ ಕೇಳುವಂತದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅವ್ರಿಗೆ ಅವ್ರಿಗಿರುವಂತಹ ಹಕ್ಕು ಅದು.
ಆ ಈ ವಿಚಾರವಾಗಿ ಅವರು ಹೈಕೋರ್ಟಿಗೆ ಹೋಗಿರ್ಬೋದು. ಆದ್ರೆ ಎಸ್ ಐ ಟಿಯನ್ನ ರದ್ದು ಮಾಡಿ ಅಂತ ಹೇಳಿ ಇವರು ಯಾರಿಗೂನು ಏನು ಈ ಟಿವಿಯಲ್ಲಿ ಈಗ ಮಾಧ್ಯಮಗಳು ಒಂದು ಸುಳ್ಳು ಸುದ್ದಿಯನ್ನ ಬಿತ್ತರ ಮಾಡ್ತಾ ಇದ್ದಾರೆ, ಅದು ಸುಳ್ಳು ಸುದ್ದಿ ಅಂತಾನೆ ನಾನು ಹೇಳ್ತೇನೆ. ಆಲ್ಮೋಸ್ಟ್ ಅದು ಸುಳ್ಳು ಸುದ್ದಿನೇ. ಯಾಕೆ ಅಂತ ಹೇಳಿದ್ರೆ ಎಸ್ ಐ ಟಿಯನ್ನ ರದ್ದು ಮಾಡಿ ಅಂತ ಕೇಳಲಿಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಯಾರು, ಗಿರೀಶ್ ಮಟ್ಟಣ್ಣನವ್ರು ಯಾರು, ಅಥವಾ ಇವರು ಜಯಂತ್ ಯಾರು, ಯಾರು ಇರ್ಬೋದು ಅದ್ರಲ್ಲಿ ಅದರ್ಸ್ ಅಂತ ನೋಡ್ದೆ ನಾನು, ಯಾರು ಇರ್ಬೋದು. ಇವರೆಲ್ಲ ಯಾರು, ಇವರೆಲ್ಲ ಯಾಕೆ ಕೇಳ್ತಾರೆ, ಇವ್ರಿಗೇನ್ ರೈಟ್ಸ್ ಇದೆ ಅಲ್ಲಿ ಹೋಗ್ಬಿಟ್ಟು ಎಸ್ ಐ ಟಿಯನ್ನ ರದ್ದು ಮಾಡಿ ಅಂತ ಕೇಳಲಿಕ್ಕೆ? ಇವರು ಹೋರಾಟಗಾರರು ಹೌದು. ಎಸ್ ಐ ಟಿಯನ್ನ ರಚನೆ ಮಾಡಿರುವುದು ಸರ್ಕಾರ, ಸರ್ಕಾರ ರಚನೆ ಮಾಡಿರುವಂತದ್ದು ಬೇಸ್ಡ್ ಆನ್ ಭೀಮಾ ಕೊಟ್ಟಿರುವಂತಹ ಕಂಪ್ಲೇಂಟ್, ಭೀಮಾ ಅಲಿಯಾಸ್ ಚಿನ್ನಯ್ಯ ಕೊಟ್ಟಿರುವಂತಹ ಕಂಪ್ಲೇಂಟ್. ಈವನ್ ಚಿನ್ನಯ್ಯನೇ ರದ್ದು ಮಾಡ್ಬೇಕು ಅಂತ ಅನ್ಕೊಂಡ್ರು, ಬೇಡ ನನಗೆ ಈ ಕೇಸ್ ಅನ್ಕೊಂಡ್ರು, it is not possible. ನಾವು ಇದು ತುಂಬಾ ಮುಂದೆ ಬಂದಿದೆ, ತನಿಖೆ ಆಗಿದೆ, ಅದರ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಎಸ್ ಐ ಟಿ ಅವರು ತಲುಪಿಸ್ಬೇಕಿದೆ. ಈ ಮಧ್ಯದಲ್ಲಿ ಈ ಮಧ್ಯದಲ್ಲಿ ಎಸ್ ಐ ಟಿ ಅವರು ಕೊಟ್ಟಿರುವಂತಹ ಕೆಲವು ನೋಟಿಸ್ಗಳು ನಮಗೆ ಅನ್ಯಾಯವಾಗಿದೆ, ಈ ನೋಟಿಸ್ಗಳಿಂದ ಹಾಗೂ ಈ ರೀತಿಯಾದ ಒಂದು ನೋಟಿಸ್ ನಮ್ಗೆ ಬಂದಿರೋದು ಇದು ಅನ್ಯಾಯ ಅಂತ ಹೇಳಿ ಅವರ ಹಕ್ಕನ್ನ ಅವರು ಅವ್ರು ಹೋಗಿ ಹೈಕೋರ್ಟ್ ನಲ್ಲಿ ಕೇಳ್ತಾ ಇರುವಂತದ್ದು ಅಂತ ನನಗೆ ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಈಗ ಇನ್ನೂ ಡಿಸಿಷನ್ ಆಗ್ಬೇಕಷ್ಟೇ, ಹೈಕೋರ್ಟ್ ಒಂದು ಏನೋ ಒಂದು ಇಂಟ್ರೀಮ್ ಆರ್ಡರು ಏನೋ ಒಂದು ಪಾಸ್ ಮಾಡ್ಬೇಕಷ್ಟೇ. ಈ ಮೊದ್ಲೇ ಈ ಸಂಭ್ರಮಾಚರಣೆ ನಮ್ಮ ಸುದ್ದಿ ಮಾಧ್ಯಮಗಳಲ್ಲಿ ಯಾಕೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಛೇ, ಎಷ್ಟು ನಿಯತ್ತಿದ್ದಾರೆ ಅನ್ನೋದು ಇದರಲ್ಲಿ ಈಸಿಯಾಗಿ ಗೊತ್ತಾಗತ್ತೆ. ಸಿ, ಇವರು ಒಂದು ಹೈಕೋ ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಇದು ಡಾಕ್ಯುಮೆಂಟ್ ಅನ್ನು ಇಟ್ಕೊಂಡು ಅರ್ಧಂಬರ್ಧ ಓದ್ತಾ ಇರ್ತಾರೆ. ಯಾರು? ನಮ್ಮ ಸ್ಮಿತಾ ಅಕ್ಕನವರು. ಅವಾಗ ಎಲ್ಲೂ ಏನು ವೈಲೇಟೇ ಆಗ್ಲಿಲ್ಲ, ಸುಮೋಟೋ ಕೇಸ್ ಯಾರು ಹಾಕ್ಲೇ ಇಲ್ಲ, ಆ ಚಾನೆಲ್ ಮೇಲಾಗ್ಲಿ, ಆ ನಮ್ಮ ಸ್ಮಿತಾ ಅಕ್ಕನವ್ರ ಮೇಲೆ ಆಗ್ಲಿ. ಹಾಗೆ ಆ ಏನು ಕೋರ್ಟ್ ಪಾಸ್ ಮಾಡಿರುವಂತಹ ಒಂದು ಆರ್ಡರ್ ಏನು, ಯಾರ ಬಗ್ಗೆ? ಈ ಸಂತೋಷ್ ರಾವ್ ಬಗ್ಗೆ. ಸಂತೋಷ್ ರಾವ್ ಅಪರಾಧಿ ಅಲ್ಲ ಈ ಕೇಸಲ್ಲಿ ಅಂತ ಕೈ ಬಿಟ್ಟಿರೋ ಕೇಸಲ್ಲಿ ಸಂತೋಷ್ ರಾವೇ ಅಪರಾಧಿ ಅಂತ ಅದೇ ಜಡ್ಜ್ಮೆಂಟ್ ಅನ್ನು ಇಟ್ಕೊಂಡು, ಅಂದ್ರೆ ಅಪರಾಧಿ ಅಲ್ಲ ಅಂತ ಹೇಳಿರುವ ಜಡ್ಜ್ಮೆಂಟ್ ಅನ್ನು ಇಟ್ಕೊಂಡು ಗಂಟೆಗಟ್ಲೆ ವಸಂತ ಗಿಳಿಯಾರು, ಸ್ಮಿತಾ ಅಕ್ಕ, ಅದ್ಯಾರೋ ಮೋಹನ್ ಬೋಲಾಡಿ ಬೋಲಂಗಡಿ, ಆಮೇಲೆ ಅದ್ಯಾರೋ ಇನ್ನೊಬ್ರು ಏನೋ ಸ್ನೇಹಮಯಿ ಕೃಷ್ಣ, ಈ ರೀತಿಯಾಗಿ ಹಲವಾರು ಜನ, ಕಿರಿಕ್ ಕೀರ್ತಿ, ಆಮೇಲೆ ಅವರು ಸಿ ಐ ಡಿ ಆಫೀಸರು, ಇಷ್ಟು ಜನ, ಅದು ಮಾಜಿ ಅವರು retired C C I D officer, ಅವ್ರ ಹೆಸರೇನು ರುದ್ರಮುನಿ, ಇವರೆಲ್ಲಾ ಕೂತ್ಕೊಂಡು ಮಾತಾಡುವಾಗ ಇವ್ರಿಗೆ ಯಾವುದೇ ಪ್ರಾಬ್ಲಮ್ ಇರ್ಲಿಲ್ಲ. ಇವ್ರು ಯಾರ ಮೇಲೇನು ಒಂದೂನು ಎಫ್ ಐ ಆರೇ ಆಗಿಲ್ಲ.
ಸಿ, ಕಂಟೆಂಪ್ಟ್ ಆಫ್ ಕೋರ್ಟ್ ಕೆಲವೆಲ್ಲ ಇವ್ರು ನಡ್ಕೊಂತಾ ಇರೋ ರೀತಿ. ಜಜ್ಮೆಂಟ್ ಅನ್ನ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಾರೆ ಇವರು. ಲಿಟ್ರಲಿ ಜಜ್ಮೆಂಟ್ ಅನ್ನ ಇಟ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರ್ತಾರೆ ಇವ್ರು. ಖುಷಿ ಬಂದಂಗೆ ಖುಷಿ ಬಂದಂಗೆ. ಆ ಡಾಕ್ಟರ್ ಬೇರೆ ಒಬ್ರು ಯಾರೋ ಮಹಾಬಲ ಅಂತೆ, ಒಳ್ಳೆ ದೊಡ್ಡ ಆನೆ ಬಲ ಬಂದಂಗ ಆಗ್ಬಿಡ್ತು ಈ ಮಹಾಬಲ ಬಂದಿದ ತಕ್ಷಣ ಈ ಮಾಧ್ಯಮದವ್ರಿಗೆ. ಇಷ್ಟಿಷ್ಟು ಜನ ಕುತ್ಕೊಂಡು ಇಷ್ಟಿಷ್ಟು ಸುಳ್ಳು ಸುಳ್ಳು ಸುದ್ದಿಗಳನ್ನ ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿ ಹಬ್ಬಿಸ್ತಾ ಇರ್ತಾರೆ. ಇವ್ರ ಮೇಲೆಲ್ಲ ಒಂದು ಎಫ್ ಐ ಆರ್ ಆಗ್ಲಿಲ್ಲ ಅಲ್ವಾ? ಸಿ, ಇವ್ರಿಗೆ ಹಕ್ಕಿದೆ, ಇವ್ರಿಗೆ ರೈಟ್ ಇದೆ ಎಫ್ ಐ ಆರ್ ಅನ್ನ ರದ್ದು ಮಾಡಿ ಅಂತ ಕೇಳಲಿಕ್ಕೆ ಕೇಳಿದ್ದಾರೆ. ಕೋರ್ಟ್ ಏನ್ ತೀರ್ಮಾನ ಕೊಡುತ್ತೆ ಅದಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕು. ಅವ್ರ ಅವ್ರ ವಿರುದ್ಧವಾಗಿ ಏನಾದ್ರು ತೀರ್ಪು ಬಂದ್ರೆ ಅವರು ಮುಂದಿನದನ್ನ ಅವ್ರು ನೋಡ್ತಾರೆ, ಅದೇನಾಗ್ಬೇಕೋ ಅದನ್ನ ಅವರು ಕಾನ್ಸಿಕ್ವೆನ್ಸಸ್ ಅನ್ನ ಒಬ್ಬ ಹೋರಾಟಗಾರನಾಗಿ ಅವರು ಫೇಸ್ ಮಾಡ್ತಾರೆ. ಜಯಂತ್ ಟಿ ಇರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಯಾರ್ ಬೇಕಾದ್ರೂ ಇರ್ಬೋದು. ಆದ್ರೆ ಈ ಮಾಧ್ಯಮದವರ ಸಂಭ್ರಮ ನೋಡಕ್ಕಾಗಲ್ವಲ್ಲ. ಯಾಕೆ ಈ ಒಂದು ಸೆಲೆಕ್ಟಿವ್ ಪ್ರಸಾರ ಮಾಡ್ತಾ ಇದ್ದಾರೆ? ಮಾಧ್ಯಮ ಅಂದ್ರೆ ಏನು? ಎಷ್ಟು ಸತಿ ಹೇಳೋದು ನಾನು ಇವ್ರಿಗೆ ಎಥಿಕ್ಸ್ ಅನ್ನ? I really don't understand ಏನಾಗಿದೆ ಈ ಜನಗಳಿಗೆ ಅನ್ನುವಂಥದ್ದು. ನನಗೆ ನಮ್ ಡಿಪಾರ್ಟ್ಮೆಂಟ್ ಮೇಲೂ ಹಾಗೂ ಕೆಲವ್ರ ಮೇಲೆ ಅನುಮಾನ ಬರುತ್ತೆ, ಎಲ್ಲರ ಮೇಲೂ ಅಲ್ಲ, ಕೆಲವರ ಮೇಲೆ. ಅದಕ್ಕೆ ಸೆಲೆಕ್ಟಿವ್ ಆಗಿರೋ ಜನಕ್ಕೆ ಮಾತ್ರ ನೋಟಿಸ್ಗಳು ಹೋಗ್ತಾ ಇದೆ. ಯಾಕೆ ಎಲ್ಲರಿಗೂ ಯಾರೆಲ್ಲ ತಪ್ಪು ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಹೋಗ್ತಾ ಇಲ್ಲ ನೋಟಿಸ್ಗಳು? ಒಂದ್ ಜಡ್ಜ್ಮೆಂಟ್ ಅನ್ನ ಇಟ್ಕೊಂಡು ಈ ರೀತಿಯಾಗಿ ಇಷ್ಟಿಷ್ಟು ಗಂಟೆಗಟ್ಟಲೆ ಚರ್ಚೆ ಮಾಡ್ಬೋದಾ, ವಿಮರ್ಶೆ ಮಾಡ್ಬೋದಾ? ಹಾಗೆ ಚಾನೆಲ್ಗಳಲ್ಲಿ ಅವರು ತಪ್ಪಾಗಿ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ, ಸಂತೋಷ್ ರಾವೇ ಅಪರಾಧಿ ಅಂತ ಹೇಳಿ ವಾದ ಮಾಡ್ಬೋದಾ ಕೋರ್ಟ್ ತೀರ್ಮಾನ ಕೊಟ್ಮೇಲೆ ಪಬ್ಲಿಕ್ ಅಲ್ಲಿ ಬಂದ್ಬಿಟ್ಟು? ಈ ಎಲ್ಲ ಪ್ರಶ್ನೆಗಳು ನನಗೆ ಅವಾಗವಾಗ ಬರ್ತಾ ಇರತ್ತೆ. ಜೊತೆಗೆ ಇವತ್ತು ನಾನು ಹೇಳಕ್ ಹೊರಟಿರೋ ವಿಚಾರ ಇಷ್ಟೇ. ಜಯಂತ್ ಅವ್ರು ಇರ್ಬೋದು ಅಥವಾ ಯಾರು ಮಹೇಶ್ ಶೆಟ್ಟಿ ಇರ್ಬೋದು, ಇವರೆಲ್ಲ ಏನು ಹೈಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ್ದಾರೆ, ಅದು ಅವರ ಹಕ್ಕು, ಅವ್ರಿಗೆ ಹಕ್ಕಿದೆ ಕೇಳಲಿಕ್ಕೆ. ಅವರು ಈ ಕೇಸ್ನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು, ಹಾಗೂ ಅವ್ರಿಗೇನೋ ಗೊತ್ತಿದೆ ವಿಚಾರಗಳು, ಅಲ್ಲೇನೋ ಒಂದು ಘಟನೆ ನಡೆದಿದೆ, ಅಹಿತಕರ ಘಟನೆಗಳು ನಡೆದಿದೆ, ಅವ್ರಲ್ಲಿನ ಲೋಕಲೇಟ್ಸ್ ಆಗಿರೋದ್ರಿಂದ ನಡೆದಿದೆ, ಅವ್ರಿಗೆ ಗೊತ್ತಿರೋ ಸಾಕ್ಷಿಗಳನ್ನ ಅಥವಾ ಅವ್ರಿಗೆ ಗೊತ್ತಿರೋ ಎವಿಡೆನ್ಸ್ಗಳನ್ನ ಅವ್ರು ಸಾಧ್ಯ ಆದಷ್ಟು ಕೊಟ್ಟಿದ್ದಾರೆ. ಆಮೇಲೆ ಅವರನ್ನ ತನಿಖೆಗೆ ಕರೆಯೋದ್ರಲ್ಲಿ ತಪ್ಪೇನಿಲ್ಲ, ಇನ್ನೂ ಕರೀಲಿ ಅವರನ್ನು. ಆದ್ರೆ ನನಗ್ ಗೊತ್ತಿರೋವರೆಗೆ ಅವ್ರ ಮೇಲೆ ಈ ಸೆಕ್ಷನ್ಸ್ ಆಗಿರೋದಕ್ಕೆ, ಅಂದ್ರೆ ಈ ಸೆಕ್ಷನ್ಸ್ ಕ್ಲಿಯರ್ ಆಗಿ ಹೇಳತ್ತೆ. ನಾನ್ ನೋಡ್ ನಾನೇನ್ ಹೇಳಿದೆ, ತ್ರೀ ತರ್ಟಿ ಸಿಕ್ಸ್ ಸೆಕ್ಷನ್ ಇದೆಲ್ಲ ಇರುವಾಗ there are chances there are chances ಅವ್ರು ಅರೆಸ್ಟ್ ಆಗುವಂತ, ಬಂಧನಕ್ಕೆ ಒಳಗಾಗುವಂತಹ ಚಾನ್ಸಸ್ ಇದೆ ಅಂತ ಹೇಳಿ ಅವರು ಹೈಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ್ದಾರೆ. ಅಂಡ್ ಬಂಧನಕ್ಕೆ ಒಳಗಾಗೋದು ಅಂತ ಮಾತ್ರ ಅಲ್ಲ, ಅವರು ಆ ರೀತಿಯಾದ ನಾವು ಎಲ್ಲೂ ಆ ರೀತಿಯಾದ ತಪ್ಪುಗಳನ್ನ ಮಾಡಿಲ್ಲ ಅಂತ ಅವರ ಮನಸ್ಸಿಗೆ ಗೊತ್ತಿರೋದ್ರಿಂದ, ಅಥವಾ ಆ ವ್ಯಕ್ತಿಗೆ ಪರ್ಟಿಕ್ಯುಲರ್ಲಿ is feeling that ಈ ಸೆಕ್ಷನ್ಸ್ ಅಲ್ಲಿ ನಾನ್ ಯಾವ ಅಪರಾಧನೂ ಮಾಡಿಲ್ಲ, ಆ ಕ್ಲಾರಿಟಿಯನ್ನ ಯಾಕೆ ಎಸ್ ಐ ಟಿ ಕರೆಕ್ಟಾಗಿ ಮೆನ್ಷನ್ ಮಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಪ್ರಶ್ನೆ ಮಾಡ್ಕೊಂಡು ಹೈಕೋರ್ಟಿಗೆ ಹೋಗಿದ್ದಾರೆ. ನ್ಯಾಯಾಂಗ ವ್ಯವಸ್ಥೆ ಇದೆ, ಅದು ಸರಿ ಇದ್ರೆ ಇವರ ಪರ ಆಗ್ತದೆ, ಸರಿ ಇಲ್ಲ ಅಂತಂದ್ರೆ ಅವರ ವಿರುದ್ಧವೂ ಆಗ್ತದೆ. Even before that, why this celebration? Big media, ಏನ್ ನಿಮ್ ಸಂಭ್ರಮ? ರೇಷ್ಮೆ ಸೀರೆ ಏನು ಅಕ್ಕಂದು ಆ ಚಾನೆಲ್ ಅಲ್ಲಿ, ಈ ಚಾನೆಲ್ ಅಲ್ಲಿ ನಮ್ ರಾಕೇಶ್ ಅಣ್ಣಂದು ಪಂಚೆ ಏನು, ಶರ್ಟ್ ಏನು, ಶಲ್ಯ ಏನು, ಎಲ್ಲ ರೇಷ್ಮೆದೆ. ವಿಜಯ ಧರ್ಮ ಅಂತೆ, ಎಕ್ಸ್ಕ್ಲೂಸಿವ್ ಅಂತೆ. ನಾನ್ ಮಿಸ್ ಮಾಡಲ್ಲ, ನೋಡ್ತೀನಿ. ಯಾಕಂದ್ರೆ ಕಾಮಿಡೀಸ್ ಎಲ್ಲ ನನಗೆ ತುಂಬಾ ಇಷ್ಟ ಆಗತ್ತೆ. ಇವ್ರಿಗೆ ಒಂದು ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಆಗಿದೆ, ವಾರೆಂಟ್ ಇಶ್ಯೂ ಆಗಿದೆ. ಅದನ್ನ ರೀಕಾಲ್ ಮಾಡ್ಕೊಂಡ್ರ ಇಲ್ವಾ ಗೊತ್ತಿಲ್ಲ ಇನ್ನು. ಯಾರು ನಮ್ಮ ರಾಕೇಶ್ ಶೆಟ್ರು, ಕಾದ್ ನೋಡ್ಬೇಕಿದೆ. ಇವ್ರನ್ನೇ ಒದ್ದು ಒಳಗಡೆ ಹಾಕ್ಬಿಟ್ರೆ ಏನ್ ಮಾಡೋದು ಪಾಪ. ಇವ್ರು ಫಸ್ಟ್ ಹೋಗ್ಬೇಕಿತ್ತು ಹೈಕೋರ್ಟಿಗೆ, ಇವ್ರಿಗೂ ಈಗ ಅವಕಾಶ ಇಲ್ಲ, ಯಾಕಂದ್ರೆ ಆಲ್ರೆಡಿ ಚಾರ್ಜ್ ಶೀಟ್ ಎಲ್ಲ ಆಗಿದೆ, ಇವ್ರು ಹೋಗ್ತಾ ಇಲ್ಲ ಅಷ್ಟೇ. ಅದು ಹೋಗಿ ಇಲ್ಲ ಹೋಗ್ಲಿಲ್ಲ ಅಂದ್ರೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. See, whatever it is, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಮಾಧ್ಯಮಗಳ ಸುಳ್ಳು ಪ್ರಸಾರವನ್ನ ನೀವು ನಂಬಬೇಡಿ. ಯಾಕಂದ್ರೆ ನೀವು ಶೈಲಜಾ ಅಮರ್ನಾಥ್ ಯೂಟ್ಯೂಬ್ ಫಾಲೋವರ್ಸ್ ಆಗಿರೋದ್ರಿಂದ ಸುಳ್ಳು ಸುದ್ದಿಗಳನ್ನ ನಂಬಬೇಡಿ. ಅವ್ರು ಯಾವುದೇ ಎಸ್ ಐ ಟಿಯನ್ನ ರದ್ದು ಮಾಡಿ ಅಂತ ಮೊದಲನೇದಾಗಿ ಕೇಳಕ್ ಬರಲ್ಲ. ಎರಡನೇದು ಅವಳು ಅವರು ಕೇಳಿರುವ ಚಾನ್ಸಸ್ಸು ಇರಲ್ಲ. ಯಾಕಂದ್ರೆ ವಕೀಲರಿಗೆ ಗೊತ್ತಿರತ್ತೆ, ವಕೀಲರು ಆ ನೋಟಿಸ್ ಅನ್ನ ನೋಡಿ ವಕೀಲರಲ್ವಾ ಫೈಲ್ ಮಾಡೋದು. ವಕೀಲರು two twenty six two twenty seven article, ನಮ್ಮ ಸಂವಿಧಾನದ ಆರ್ಟಿಕಲ್ಸ್ ಅಂಡರ್ ಅಲ್ಲಿ ಅವರು ರದ್ದತಿಗೆ ಕೇಳಿರ್ಬೋದು ಅಥವಾ ರಿಟ್ ಪೆಟಿಷನ್ ಅನ್ನ ಹಾಕಿರ್ಬೋದು. ಅದ್ ಏನ್ ಹಾಕಿದ್ರು ಕೂಡ ಅವ್ರು ಏನ್ ಕೇಳಿರ್ತಾರೆ ಅಂದ್ರೆ, ಇವರು ಕಳಿಸಿರೋ ನೋಟಿಸ್ಗಳಲ್ಲಿ ಮೆನ್ಷನ್ ಮಾಡಿರೋ ಸೆಕ್ಷನ್ಸ್ ಆಗಿರ್ಬೋದು ಅಥವಾ ಪೊಲೀಸ್ ನೋಟಿಸ್ಗಳೇನಿದೆ, ಆ ಎಫ್ ಐ ಆರ್ ಗಳೇನಿದೆ, ಅದನ್ನ ರದ್ದು ಮಾಡಿ ಅಂತ ಹೇಳಿ ಕೇಳಿರ್ಬೋದು ಅನ್ನುವ ಒಂದು ವಿಚಾರವನ್ನ ನಾನ್ ನಿಮ್ ಮುಂದೆ ಇಡಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching my YouTube.